ಎಲ್ಲರಿಗೂ ನಮಸ್ಕಾರ. ಸರ್ವರಿಗೂ ಶ್ರೀಕೃಷ್ಣ ಜಯಂತಿಯ ಶುಭಾಶಯಗಳು. ಶ್ರೀಕೃಷ್ಣಾಷ್ಟಮಿ ಹಾಗೂ ಶ್ರೀಕೃಷ್ಣ ಜಯಂತಿ ಇವೆರಡೂ ಒಂದೇನಾ ಅಥವಾ ಇವೆರಡರ ನಡುವೆ ಏನಾದರೂ ವ್ಯತ್ಯಾಸ ಇದೆಯಾ? ಹೌದು, ಈ ಶ್ರೀಕೃಷ್ಣಾಷ್ಟಮಿ ಹಾಗೂ ಶ್ರೀಕೃಷ್ಣ ಜಯಂತಿಯ ನಡುವೆ ಒಂದು ವಿಶೇಷವಾದಂಥ ವ್ಯತ್ಯಾಸವಿದೆ. ಆ ವ್ಯತ್ಯಾಸ ಏನು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಸಾಮಾನ್ಯವಾಗಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯು ಚಂದ್ರೋದಯ ಕಾಲದಲ್ಲಿ ಪ್ರಾಪ್ತವಾದರೆ ಅದನ್ನು ಶ್ರೀಕೃಷ್ಣಾಷ್ಟಮಿ ಅಂತ ಆಚರಣೆ ಮಾಡ್ತೇವೆ. ಇವತ್ತಿನ ದಿನಗಳಲ್ಲಿ ಅನೇಕ ಜಯಂತಿಯನ್ನು ನಾವು ಮಹಾಪುರುಷರ ಜನ್ಮದಿನದ ದ್ಯೋತಕವಾಗಿ ಆಚರಣೆಯನ್ನು ಮಾಡ್ತೇವೆ. ಉದಾಹರಣೆಗೆ ಕನಕ ಜಯಂತಿ, ವಾಲ್ಮೀಕಿ ಜಯಂತಿ, ಹೀಗೆ ಅನೇಕ ಮಹಾಪುರುಷರ ಜನ್ಮದಿನವನ್ನು ಅವರ ಹೆಸರಿನ ಜಯಂತಿ ಎನ್ನುವಂಥ ಹೆಸರಿನಿಂದ ಆಚರಣೆಯನ್ನು ಮಾಡ್ತೇವೆ. ಆದರೆ ಈ ಶ್ರೀಕೃಷ್ಣ ಜಯಂತಿ ಆ ರೀತಿಯಾಗಿಲ್ಲ, ಸ್ವಲ್ಪ ವಿಶೇಷವಾಗಿದೆ. ಹೇಗೆಂದರೆ ಆ ಶ್ರೀಕೃಷ್ಣ ಜಯಂತಿ ಒಂದು ಯೋಗ, ಅಂದರೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ಚಂದ್ರೋದಯ ಕಾಲದಲ್ಲಿ ರೋಹಿಣಿ ನಕ್ಷತ್ರದ ಸ್ಪರ್ಶವಾದರೆ ಆ ದಿನವನ್ನು ಶ್ರೀಕೃಷ್ಣ ಜಯಂತಿ ಎನ್ನುವ ಹೆಸರಿನಿಂದ ಆಚರಣೆಯನ್ನು ಮಾಡ್ತಾರೆ. ಕೇವಲ ಅಷ್ಟಮಿ ಇದ್ದು ಚಂದ್ರೋದಯ ಕಾಲದಲ್ಲಿ ರೋಹಿಣಿ ನಕ್ಷತ್ರ ಸ್ಪರ್ಶವಾಗದೇ ಇದ್ದಲ್ಲಿ ಅದನ್ನು ಶ್ರೀಕೃಷ್ಣಾಷ್ಟಮಿ ಅಂತ ಆಚರಣೆ ಮಾಡ್ತಾರೆ. ಯಾವ ಶ್ರಾವಣ ಮಾಸದ ಅಷ್ಟಮಿ ಚನ್ ಚಂದ್ರೋದಯದ ಕಾಲದಲ್ಲಿ ರೋಹಿಣಿ ನಕ್ಷತ್ರದ ಸ್ಪರ್ಶವಾಗ್ತದೋ ಆ ಅಷ್ಟಮಿಯನ್ನು ಶ್ರೀಕೃಷ್ಣ ಜಯಂತಿ ಅಂತ ಆಚರಣೆಯನ್ನು ಮಾಡ್ತಾರೆ. ಹೀಗೆ ಶ್ರೀಕೃಷ್ಣಾಷ್ಟಮಿ ಹಾಗೂ ಶ್ರೀಕೃಷ್ಣ ಜಯಂತಿಯ ನಡುವೆ ಈ ವಿಶೇಷವಾದಂಥ ಒಂದು ವ್ಯತ್ಯಾಸವಿದೆ ಎನ್ನುವುದನ್ನು ಶಾಸ್ತ್ರವೇ ನಮಗೆ ತಿಳಿಸಿ ಹೇಳುತ್ತದೆ. ಹಾಗಾದರೆ ಈ ಶ್ರೀಕೃಷ್ಣಾಷ್ಟಮಿ ಹಾಗೂ ಶ್ರೀಕೃಷ್ಣ ಜಯಂತಿಯ ನಡುವೆ ಆಚರಣೆಯಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ? ಖಂಡಿತವಾಗಿಯೂ ಇಲ್ಲ. ಆಚರಣೆಯಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಆದರೆ ಆಚರಣೆಯಿಂದ ಸಿಗುವಂಥ ಫಲದಲ್ಲಿ ವ್ಯತ್ಯಾಸವಿದೆ. ಶ್ರೀಕೃಷ್ಣ ಜಯಂತಿ ಒಂದು ಯೋಗವಾದ್ದರಿಂದ ಇದರ ಆಚರಣೆಯಿಂದ ನಮ್ಮ ಎಷ್ಟೋ ಜನ್ಮಗಳ ಪಾಪಗಳು ಕಳೆಯಲ್ಪಡುತ್ತವೆ ಎನ್ನುವುದನ್ನು ಶಾಸ್ತ್ರಗಳು ನಮಗೆ ತಿಳಿಸಿ ಹೇಳಿವೆ. ಹಾಗಾಗಿ ಶ್ರಾವಣ ಮಾಸದ ಕೃಷ್ಣ ಪಕ್ಷ ಚಂದ್ರೋದಯ ಕಾಲದಲ್ಲಿ ರೋಹಿಣಿ ನಕ್ಷತ್ರದ ಸ್ಪರ್ಶವಾದ ಅಷ್ಟಮಿಯನ್ನು ಶ್ರೀಕೃಷ್ಣ ಜಯಂತಿ ಅಂತ ಆಚರಣೆ ಮಾಡುವುದು ಒಂದು ವಿಶೇಷವಾದಂಥ ಯೋಗವಾಗಿದೆ ಅಂತ ನಾವು ಇಲ್ಲಿ ತಿಳಿದುಕೊಳ್ಳಬೇಕು. ಹಾಗಾದರೆ ಇಲ್ಲಿ ಆಚರಣೆಯಲ್ಲಿ ವ್ಯತ್ಯಾಸವಿಲ್ಲ, ಇನ್ನು ಫಲದಲ್ಲಿ ವ್ಯತ್ಯಾಸವಿದೆ ಅನ್ನುವುದನ್ನು ಕೂಡ ನಾವು ತಿಳಿದುಕೊಂಡ್ವಿ.
ಕೆಲವು ದೇವತೆಗಳ ಉಪಾಸನೆಯನ್ನು ಮಾಡಿದಾಗ ಬೇರೆ ಬೇರೆಯಾದಂಥ ಸಿದ್ಧಿಗಳು ನಮಗೆ ದೊರಕುತ್ತವೆ ಎನ್ನುವುದು ಶಾಸ್ತ್ರ ಹೇಳಿರುವಂಥದ್ದು. ಉದಾಹರಣೆಗೆ ಗಂಧರ್ವರ ಉಪಾಸನೆಯಿಂದ ಸಂಗೀತದ ಸಿದ್ಧಿಯಾಗ್ತದೆ, ಯಕ್ಷ ಕುಬೇರನ ಉಪಾಸನೆಯಿಂದ ಸಂಪತ್ತಿನ ಸಿದ್ಧಿಯಾಗ್ತದೆ, ಹಾಗೆ ಸರಸ್ವತಿಯ ಉಪಾಸನೆಯಿಂದ ವಿದ್ಯೆಯ ಸಿದ್ಧಿಯಾಗ್ತದೆ. ಹೀಗೆ ಅನೇಕ ದೇವತೆಗಳನ್ನು ಉಪಾಸನೆ ಮಾಡಿದಾಗ ಬೇರೆ ಬೇರೆ ರೀತಿಯಾದಂಥ ಸಿದ್ಧಿಗಳ ಪ್ರಾಪ್ತಿಯಾಗ್ತದೆ ಎನ್ನುವುದು ಹಿರಿಯರಿಂದ ನಮಗೆ ತಿಳಿದುಕೊಂಡು ಬಂದಂಥ ವಿಷಯ. ಆದರೆ ಈ ಶ್ರೀಕೃಷ್ಣನ ಉಪಾಸನೆ ತುಂಬ ಅದ್ಭುತವಾದದ್ದು ಹಾಗೂ ಸರಳವಾದದ್ದು. ಯಾಕೆಂದರೆ ಅನೇಕ ದೇವತೆಗಳು ಅವರು ಹೇಳಿದಂತೆ ಭಕ್ತರು ಕೇಳಬೇಕು ಎನ್ನುವಂಥ ನಿಯಮವನ್ನು ಹೊಂದಿವೆ. ಆದರೆ ಶ್ರೀಕೃಷ್ಣ ಹಾಗಲ್ಲ, ಭಕ್ತರು ಹೇಳಿದಂತೆ ಆತ ಕೇಳುವಂಥವ. ಅಂದರೆ ಆತನ ಭಕ್ತರು ಯಾವ ರೀತಿಯಲ್ಲಿ ಆತನನ್ನು ಉಪಾಸನೆ ಮಾಡ್ತಾರೋ ಆ ರೀತಿಯಲ್ಲಿ ಆತ ಭಕ್ತರ ಮುಂದೆ ತೆರೆದುಕೊಳ್ಳಲ್ಪಡ್ತಾನೆ ಅಂತ ನಾವು ಭಗವದ್ಗೀತೆಯನ್ನು ಓದಿದಾಗ ನಮಗೆ ಅರ್ಥವಾಗ್ತದೆ. ಏಕೆಂದರೆ ಆತ ಅರ್ಜುನನಿಗೆ ಗೆಳೆಯನಾಗಿ ತೆರೆದುಕೊಳ್ತಾನೆ, ಹಾಗೆ ದ್ರೌಪದಿಗೆ ಅಣ್ಣನಾಗಿ ತೆರೆದುಕೊಳ್ತಾನೆ. ಇನ್ನು ಅನನ್ಯವಾದ ಭಕ್ತಿಯಿಂದ ಯಾರು ಉಪಾಸನೆಯನ್ನು ಮಾಡ್ತಾರೋ ಆತನಿಗೆ ತಾನು ಕಿಂಚಿತ್ತೂ ತಡ ಮಾಡದೆ ಅನುಗ್ರಹವನ್ನು ಮಾಡ್ತೇನೆ ಎನ್ನುವಂಥ ಭಕ್ತ ಪರಾಧೀನ ಎನ್ನುವಂಥದ್ದನ್ನು ಕೂಡ ಆತ ನಿರೂಪಿಸಿದ್ದಾನೆ. ಇನ್ನು ಶ್ರೀಕೃಷ್ಣನನ್ನು ಭಕ್ತಿಯಿಂದ ಪೂಜೆ ಮಾಡಬೇಕು ಎನ್ನುವುದನ್ನು ಆತ ಮತ್ತೆ ಮತ್ತೆ ಹೇಳಿದ್ದಾನೆ. ಅಲ್ಲದೆ ಕರ್ಮಫಲ ತ್ಯಾಗವನ್ನು ಮಾಡಿ ನನ್ನನ್ನು ಉಪಾಸನೆ ಮಾಡಬೇಕು ಎನ್ನುವುದನ್ನು ಭಗವದ್ಗೀತೆಯ ಮೂಲಕ ನಮ್ಮೆಲ್ಲರಿಗೂ ತಿಳಿಸಿಕೊಟ್ಟಿದ್ದಾನೆ. ಈತ ಭಕ್ತ ಪರಾಧೀನ ಎನ್ನುವುದಕ್ಕೆ ಒಂದು ನಿದರ್ಶನ, ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ನಡೆಯುವಂಥ ಸಂದರ್ಭದಲ್ಲಿ ಅವಳ ಐದು ಗಂಡಂದಿರು ಅವಳನ್ನು ರಕ್ಷಣೆ ಮಾಡಲಿಕ್ಕೆ ಅಶಕ್ತರಾಗಿರ್ತಾರೆ. ಅಲ್ಲದೆ ವಯೋವೃದ್ಧರು, ಜ್ಞಾನವೃದ್ಧರು ಇರುವಂಥ ಸಭೆಯಲ್ಲಿ ಅವಳ ಮಾ ವಸ್ತ್ರಾಪಹರಣ ನಡೆಯುವಂಥ ಸಂದರ್ಭದಲ್ಲಿ ಕೂಡ ಯಾರೂ ಅವಳನ್ನು ರಕ್ಷಣೆ ಮಾಡದೆ ಹೋದಾಗ ಅಣ್ಣನಾಗಿ ಆತ ದ್ರೌಪದಿಯ ರಕ್ಷಣೆಯನ್ನು ಮಾಡ್ತಾನೆ. ಹೀಗೆ ಅನನ್ಯವಾದ ಭಾವದಿಂದ, ಅಂದರೆ ಪರಮಾತ್ಮನೊಬ್ಬನೇ ನನ್ನನ್ನು ರಕ್ಷಣೆ ಮಾಡಬಲ್ಲಂಥ ಶಕ್ತಿ ಅನ್ನುವುದನ್ನು ದೃಢ ನಿಶ್ಚಯ ಮಾಡಿ ಆತನನ್ನು ಉಪಾಸನೆ ಮಾಡಿದ್ದೇ ಆದರೆ ಆತ ನಮ್ಮ ಕೈ ಬಿಡೋದಿಲ್ಲ ಎನ್ನುವುದಕ್ಕೆ ಅನೇಕ ನಿದರ್ಶನಗಳನ್ನು ಭಗವದ್ಗೀತೆಯಲ್ಲಿ ಕಾಣಬಹುದು. ಹಾಗೆ ಇನ್ನು ಬೇರೆ ಬೇರೆ ರೀತಿಯಲ್ಲಿ ಈ ಕೃಷ್ಣ ತನ್ನ ಉಪಾಸನೆಯನ್ನು ಮಾಡುವವರಿಗೆ ಸಹಾಯವನ್ನು ಮಾಡ್ತಾನೆ ಅನ್ನುವುದಕ್ಕೂ ಕೂಡ ನಾವು ಉದಾಹರಣೆಗಳನ್ನು ತಿಳಿದುಕೊಳ್ಳಬಹುದು.
ಯಾರೇ ನಮ್ಮನ್ನು ಹೊಗಳಲಿ ಅಥವಾ ತೆಗಳಲಿ, ಇದರಿಂದ ಕಿಂಚಿತ್ತೂ ವಿಚಲಿತರಾಗದಂತಹ ಒಂದು ಶಕ್ತಿಯನ್ನು ಕೂಡ ಶ್ರೀಕೃಷ್ಣ ನಮಗೆ ಆತನ ಉಪಾಸನೆಯಿಂದ ದಯಪಾಲಿಸ್ತಾನೆ ಅನ್ನುವುದನ್ನು ಆತ ಭಕ್ತಿಯ ಯೋಗದಲ್ಲಿ ಹಾಗೆ ಭಗವದ್ಗೀತೆಯಲ್ಲಿ ತಿಳಿಸಿ ಹೇಳಿದ್ದಾನೆ. ಕೆಲವು ಸಲ ನಮ್ಮ ಲೌಕಿಕ ಜೀವನದಲ್ಲಿ ಅನೇಕ ವಸ್ತುಗಳ ಅಥವಾ ವ್ಯಕ್ತಿಗಳ ಪ್ರಾಪ್ತಿಯಾಗ್ತದೆ. ಆದರೆ ಯಾರೂ ಶಾಶ್ವತವಲ್ಲ, ಯಾವುದೂ ಶಾಶ್ವತವಲ್ಲ, ಒಂದಲ್ಲ ಒಂದು ದಿನ ನಾಶವಾಗುವಂಥದ್ದೇ. ಈ ಶ್ರೀಕೃಷ್ಣನ ಸ್ವರೂಪ ಹಾಗೆ ಆತನ ದಯೆ ಎಂದೂ ನಾಶವಾಗುವಂಥದ್ದಲ್ಲ ಎನ್ನುವುದನ್ನು ಶ್ರೀಕೃಷ್ಣ ಮತ್ತೆ ಮತ್ತೆ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಹಾಗಾಗಿ ನಮ್ಮ ಲೌಕಿಕ ಜೀವನದಲ್ಲಿ ಪರಮಾತ್ಮನೊಬ್ಬನೇ ಶಾಶ್ವತ ಎನ್ನುವುದನ್ನು ನಾವು ಅರ್ಥೈಸಿಕೊಂಡು ಆ ಪರಮಾತ್ಮನನ್ನು ಅನನ್ಯವಾದ ಭಕ್ತಿಯಿಂದ ನಾವು ಧ್ಯಾನಿಸಿದ್ದೇ ಆದರೆ, ಉಪಾಸನೆ ಮಾಡಿದ್ದೇ ಆದರೆ ನಮ್ಮ ಕೈ ಬಿಡಲಾರ ಆತ ಎನ್ನುವುದನ್ನು ದೃಢ ನಿಶ್ಚಯ ಮಾಡಿ ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಥವಾ ಶ್ರೀಕೃಷ್ಣ ಜಯಂತಿಯ ಸಂದರ್ಭದಲ್ಲಿ ತಿಳಿದುಕೊಂಡು ಆತನ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಇರಲಿ ಎನ್ನುವಂಥ ಪ್ರಾರ್ಥನೆಯನ್ನು ಮಾಡೋಣ. ಮತ್ತೊಮ್ಮೆ ಶ್ರೀಕೃಷ್ಣನ ದಯೆ ಎಲ್ಲರ ಮೇಲೆಯೂ ಇರಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ನಾನು ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.